Hi friends, welcome to Annapurna aduge ಚಾನಲ್ಗೆ ಎಲ್ರಿಗೂ ಸ್ವಾಗತ. ನೋಡಿ, ನಾನಿವತ್ತು ಉಚ್ಚಳ್ಳು ಚಟ್ನಿ ಮಾಡ್ತಾಯಿದ್ದೀನಿ ನೋಡಿ. ಅದಕ್ಕೆ ಒಂದು ಮುಕ್ಕಾಲು ಬೌಲು ಉಚ್ಚಳ್ಳು ಹುರಿದಿಟ್ಕೊಂಡಿದ್ದೀನಿ. ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಸ್ವಲ್ಪ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನೋಡಿ. ಮೊದಲಿಗೆ ಇವನ್ನ ಮಿಕ್ಸಿ ಮಾಡ್ತೀನಿ. ಮೊದಲು ಉಚ್ಚಳ್ಳನ್ನ ಮಿಕ್ಸಿ ಮಾಡಬೇಕು, ಮೊದಲು ಸಣ್ಣಗಾಗಬೇಕು ನೋಡಿ. ಇದನ್ನು ಮಿಕ್ಸಿ ಮಾಡಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ತರಿ ತರಿಯಾಗಿತ್ತಲ್ಲ, ಇನ್ನೊಂದು ಸ್ವಲ್ಪ ಮಾಡಿದೆ. ಆಮೇಲೆ ಸಣ್ಣಗಾಗಬೇಕಿತ್ತು ಚೆನ್ನಾಗಿ ನೋಡಿ. ಇನ್ನೊಂದು ಸಲ ಇನ್ನೊಂದು ಸ್ವಲ್ಪ ಹೊತ್ತು ಮಾಡಿದರೆ ಸಣ್ಣಗಾಗ್ಬಿಡುತ್ತೆ. ಚೆನ್ನಾಗಿ ಸಣ್ಣಗಾದರೆ ತಿನ್ನೋಕೆ ಕೂಡ ಚೆನ್ನಾಗಿರುತ್ತೆ ನೋಡಿ. ಆಗಿದೆ. ಈಗ ಇದಕ್ಕೆ ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ ಅವೆಲ್ಲ ಇಟ್ಕೊಂಡಿದ್ನ, ಅವನ್ನೆಲ್ಲ ಹಾಕ್ತೀನಿ. ಇದಕ್ಕೆ ಹಾಕಿ ಮಿಕ್ಸಿ ಮಾಡಬೇಕು ಇನ್ನೊಂದು ಸಲ. ಸಣ್ಣಗಾದಮೇಲೆ ಅವೆಲ್ಲ ಹಾಕಬೇಕು ನೋಡಿ. ಹಾಕ್ತಾಯಿದ್ದೀನಿ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಉಪ್ಪು. ಒಂದು ಸ್ಪೂನ್ ಉಪ್ಪು ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಜೀರಿಗೆ, ಒಂದು ಚಿಕ್ಕ ಸ್ಪೂನಿಂದ ಎರಡು ಸ್ಪೂನು ಖಾರ, ಖಾರದ ಪೌಡ್ರು ತೊಗೊಂಡಿದ್ದೀನಿ. ಅವೆಲ್ಲನೂ ಮಿಕ್ಸಿ ಮಾಡಿ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಸಣ್ಣಗಾಗಿದೆ ಆಗಲೇ ನೋಡಿ. ಚೆನ್ನಾಗಿ ಕಲಿಸ್ಬೇಕು ನೋಡಿ. ಎಷ್ಟು ಸಣ್ಣಗೆ ಚೆನ್ನಾಗಾಗಿದೆ. ಒಂದು ಬೌಲ್ಗೆ ಹಾಕಿದೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಇದು. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಎಲ್ಲದಕ್ಕೂ ತಿನ್ಬೋದು. ಅನ್ನದಲ್ಲಿ ಏನು ಸಾಂಬಾರು ಮಾಡಿರಲಿಲ್ಲ ಅಂದರೆ ಇದನ್ನೇ ಹಾಕ್ಕೊಂಡು ಜೊತೆಗೆ ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಉಚ್ಚೆಳ್ಳು, ಇದು ಗುರೆಳ್ಳು ಅಂತಲೂ ಹೇಳ್ತಾರೆ. ಎಲ್ಲ ಕಡೆ ಸಿಗುತ್ತೆ, ಸೂಪರ್ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ತೊಗೊಂಡು ಬಂದು ಮಾ ನೋಡಿ, ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಮನೆ ಹತ್ರ ಕಾರ್ನಿವಲ್ ಮಾಡಿದರು, ಎಲ್ಲ ಒಂಥರ ಎಕ್ಸಿಬಿಷನ್ ಥರ, ಎಲ್ಲನೂ ಸೇಲ್ ಕೂಡ ಇತ್ತು. ಎಲ್ಲ ಶಾಪ್ಗಳು ಹಾಕಿದರು. ಅದನ್ನು ಸ್ವಲ್ಪ ಮ್ಯೂಸಿಕ್ ಮೂಲಕ ನೋಡ್ಕೊಂಬರೋಣ ಬನ್ನಿ, ಏನೇನಿದೆ ಅಂತ.
ನೋಡಿ, ಎಲ್ಲ ಬಗೆಯ ಉಪ್ಪಿನಕಾಯಿ ಕೂಡ ಇತ್ತು. ನಾವು ಕೂಡ ಗೊಂಗರ ಮತ್ತು ಟೊಮಾಟೊ ಉಪ್ಪಿನಕಾಯಿ ತೊಗೊಂಡ್ವಿ, ಚೆನ್ನಾಗಿತ್ತು. ಎಲ್ಲ ವೆರೈಟಿ ಬಾದಾಮ್ ಕಾಫಿ ಎಲ್ಲ ಏನೇನೋ ಬೇರೆ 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 ವೆರೈಟೀಸ್ ಎಲ್ಲ ವೆರೈಟೀಸ್. ಆಮೇಲೆ ಗೋಧಿ ಹಿಟ್ಟಿಂದ ಮಾಡಿದ್ದು ಸ್ನ್ಯಾಕ್ಸು ಅವು ಕೂಡ ತೊಗೊಂಡ್ವಿ, ಚೆನ್ನಾಗಿತ್ತು. ಒಂಥರ ಶಂಕರ್ ಪೋಳಿ, ಖಾರದ ಶಂಕರ್ ಪೋಳಿ ಥರ ಇತ್ತು, ಚೆನ್ನಾಗಿತ್ತು. ನೋಡಿ, ತುಂಬ ಜನ ಬಂದಿದ್ದರು. ಎಲ್ಲ ಸೀರೆ ಅಂಗಡಿ, ಕುರ್ತೀಸ್ ಅಂಗಡಿ ಎಲ್ಲ ಇತ್ತು. ಈ ಕಾರ್ನಿವಲ್ ತುಂಬ ಚೆನ್ನಾಗಿ ನಡೀತು ಜನವರಿ ಇಪ್ಪತ್ತಾರು ಇಪ್ಪತ್ತಾರಕ್ಕೆ. ಎಲ್ಲ ಸ್ನ್ಯಾಕ್ಸ್ ಐಟಮು, ಬಿರಿಯಾನಿ ಇತ್ತು, ಹೈದ್ರಾಬಾದಿ ಬಿರಿಯಾನಿ ಅಂತೆ, ಅದು ಕೂಡ ಫೇಮಸ್ ಅಲ್ವಾ, ಫೇಮಸ್ ಹೋಟೆಲ್ನವರು, ರೆಸ್ಟೋರೆಂಟವರು ಇಲ್ಲಿ ಶಾಪ್ ಹಾಕಿದ್ರು. ಎಲ್ಲರೂ ತಿಂತಾಯಿದ್ರು ಬಿರಿಯಾನಿ. ಮಧ್ಯಾಹ್ನ ಸಾಯಂಕಾಲ ನೋಡಿದರೆ ಎಲ್ಲಿ ನೋಡಿದ್ರು ಬಿರಿಯಾನಿ ತಿಂತಾಯಿದ್ರು ಜಾಸ್ತಿ. ನೋಡಿ, ಕುರ್ತೀಸ್ ಎಲ್ಲ ಇತ್ತು. ಎಲ್ಲರೂ ಖುಷಿಯಾಗಿ ಒಂದು ಚೆನ್ನಾಗಿತ್ತು ನಮ್ಮ ಲೇಔಟಲ್ಲಿ. ಈ ಥರ ಕಾರ್ನಿವಲ್ ಅವಾಗವಾಗ ಆಗ್ತಾ ಇರುತ್ತೆ. ನೋಡಿ, ಇದು ಎಲ್ಲ ರೋಲ್ ಥರ, ಚಿಕನ್ ರೋಲು, ಆರು ಎಲ್ಲ ಥರ ರೋಲ್ ಇತ್ತಲ್ಲಿ.
ನೆಕ್ಸ್ಟ್ ಏನಾದರೂ ಮತ್ತೆ ಮಾಡಿದರೆ ನಾನೊಂದು ಶಾಪ್ ಹಾಕಬೇಕಂತ ಇದ್ದೀನಿ. ಸುಮ್ಮನೆ ಹಾಗೆ ನೋಡೋಣ, ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ತುಂಬ ಚೆನ್ನಾಗಿತ್ತು. ಜಾರು ಬಂಡಿ ಇತ್ತು ಕೂಡ, ಹಾಗೆ ಜಂಪ್ ಮಾಡ್ತಾಯಿದ್ರು. ನೋಡಿ, ಇದು ಹೈದ್ರಾಬಾದಿ ಬಿರಿಯಾನಿ ರೆಸ್ಟೋರೆಂಟ್ ಅಂತ ಎಲ್ಲರೂ ಬಿರಿಯಾನಿ ತಿಂತಾಯಿದ್ರು. ಕೇಕ್ಸ್ ಇತ್ತು, ಎಲ್ಲ ಥರ ಕೇಕ್ಸು, ಕಾಫಿ, ಟೀ ಅದೆಲ್ಲ ಬೇರೆ ಬೇರೆ ಫ್ಲೇವರ್ ಥರ ಇತ್ತು, ಚೆನ್ನಾಗಿತ್ತು. ಕೀ ಚೈನ್ ಅಂತೆ, ಗ್ರೀಟಿಂಗ್ಸ್ ಅಂತೆ, ಎಲ್ಲ ಎಲ್ಲ ತುಂಬ ವೆರೈಟೀಸಲ್ಲಿ ಸೇಲ್ ಮಾಡ್ತಾಯಿದ್ರು. ಮಕ್ಕಳು ನೋಡಿ ಹೇಗೆ ಆಟ ಆಡ್ತಾ ಇದ್ದಾರೆ. ಜನವರಿ ಟ್ವೆಂಟಿ ಸಿಕ್ಸ್ತ್ ಇಡೀ ದಿವಸ ಇಲ್ಲೇ ಹೋಗ್ಬಿಡ್ತು. ಎಲ್ಲ ಓಡಾಡ್ಕೊಂಡು ಅವಾಗವಾಗ ಟೈಮ್ ಪಾಸ್ ಚೆನ್ನಾಗಾಯ್ತು ಅವತ್ತು. ನೋಡಿ, ಇದು ಉಲ್ಲನ್ ಇದೆಲ್ಲ ಮಷೀನ್ ಥರ ಇತ್ತು, ಇದರಿಂದ ಹೇಗೆ ಹಾಕೋದು ಎಲ್ಲ ತೋರಿಸ್ತಾ ಇದ್ರು. ನೋಡಿ, ಇದು ಮಣ್ಣು ಮಣ್ಣಿನ ಪಾಟ್ ಮಾಡೋದು ಹೇಗೆ ಅಂತ ಅದು ಕೂಡ ಕಲಿಸ್ತಾ ಇದ್ರು.
ನೋಡಿ, ಜ್ಯೂಸ್ ಇದು ಎಲ್ಲ ಥರ ಜ್ಯೂಸ್ ಇತ್ತು, ವೆಜಿಟೇಬಲ್ದು. ಮತ್ತು ಇದು ಐಸ್ ಕ್ರೀಮ್ ನೋಡಿ, ಎಷ್ಟೊಂದು ಜನ ತಗೊಳ್ ತಗೊಳ್ತಾಯಿದ್ರು. ಅದು ಚೆನ್ನಾಗಿ ಅನ್ನಿಸ್ತು. ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ನೋಡಿ, ಅದು ಬರ್ಫ್ನೆಲ್ಲ ಒಂದು ಗ್ಲಾಸಲ್ಲಿ ಹಾಕಿ ಅದನ್ನು ಪ್ರೆಸ್ ಮಾಡಿ ಮತ್ತೆ ಅದಕ್ಕೆ ಕಲರ್ ಹಾಕಿ ಕೊಡ್ತಾರೆ. ನೋಡಿ, ಅದಕ್ಕೆ ಕಲರ್ ಹಾಕ್ತಾಯಿದ್ದಾರೆ. ಇದು ಫ್ರೂಟ್ ಜ್ಯೂಸೇ ಇರ್ಬೋದು ಅನಿಸುತ್ತೆ, ಆ ಥರನೇ ಇತ್ತದು. ಇದುವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much.